ತೈಲಬೆಲೆ ಏರಿಕೆ ಖಂಡಿಸಿ ಹೊನ್ನಾವರದಲ್ಲಿ ಬಿಜೆಪಿ ಮಂಡಲ ಹಾಗೂ ಜೆಡಿಎಸ್ ವತಿಯಿಂದ ಸಿಎಂ ಸಿದ್ದರಾಮಯ್ಯ ಪ್ರತಿಕೃತಿ ದಹಿಸಲಾಯಿತು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಯಿತು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಹೊನ್ನಾವರದ ಶರಾವತಿ ವೃತ್ತದಲ್ಲಿ ಗುರುವಾರದಂದು ಹೊನ್ನಾವರ ಬಿಜೆಪಿ ಮಂಡಲ ಹಾಗೂ ಜೆಡಿಎಸ್ ವತಿಯಿಂದ ಸಿಎಂ ಸಿದ್ದರಾಮಯ್ಯ ಪ್ರತಿಕೃತಿ ದಹಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಯಿತು. ಬಳಿಕ ಸಿಎಂ ಸಿದ್ದರಾಮಯ್ಯ ಪ್ರತಿಕೃತಿಗೆ ಬೆಂಕಿ ಹಚ್ಚಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು. ನಂತರ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ಈ ವೇಳೆ ಪೊಲೀಸರು ಹಾಗೂ ಕಾರ್ಯಕರ್ತರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆಯಿತು. ಈ ವೇಳೆ ಹೊನ್ನಾವರ ಬಿಜೆಪಿ ಮಂಡಲದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ವಿಸ್ಮಯ ವಾಹಿನಿಯೊಂದಿಗೆ ಮಾತನಾಡಿ, ರಾಜ್ಯದಲ್ಲಿ ಆಡಳಿತದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿ ಜನರ ಜೀವನದ ಜೊತೆಗೆ ಚೆಲ್ಲಾಟವಾಡುತ್ತಿದೆ. ಕೂಡಲೇ ಏರಿಕೆ ಮಾಡಿರುವ ಬೆಲೆಯನ್ನ ಇಳಿಕೆ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಕರೆಯ ಮೇರೆಗೆ ಇವತ್ತಿನ ಏನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರವನ್ನು ಮಾಡ್ತಾ ಇದೆ. ಅಧಿಕಾರ ಮಾಡುವಂಥ ಸಂದರ್ಭದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆಯನ್ನು ಏರಿಕೆ ಮಾಡಿರೋದನ್ನು ವಿರೋಧಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಈ ಒಂದು ಹೋರಾಟವನ್ನು ಮಾಡ್ತಾ ಇದೆ. ಹಾಗಾಗಿ ನಾವು ಹೊನ್ನಾವರದ ಭಾರತೀಯ ಜನತಾ ಪಾರ್ಟಿ ಮತ್ತು JDSನ ಒಟ್ಟಿಗೆ ಇವತ್ತು ಈ ಒಂದು ಪ್ರತಿಭಟನೆಯನ್ನು ನಾವು ಮಾಡಿದ್ದೇವೆ. ಕಾರಣ ತಮಗೆಲ್ಲರಿಗೂ ಗೊತ್ತಿದೆ, ಕಳೆದ ಒಂದು ವರ್ಷದ ಹಿಂದೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಜನರ ಜೊತೆ ಬೆಲೆ ಏರಿಕೆ, ಜನರ ದಿನನಿತ್ಯದ ವಸ್ತುಗಳ ಬೆಲೆಯನ್ನು ಏರಿಕೆ ಮಾಡಿ ಜನಸಾಮಾನ್ಯರ ಜೊತೆ ಚೆಲ್ಲಾಟ ಆಡ್ತಿರೋದನ್ನು ನಾವು ನೋಡ್ತಾ ಇದ್ದೇವೆ. ಅದಕ್ಕೂ ಮುಂದೆ ಹೋಗಿ ಇವತ್ತು ಭಾಳ ಮುಖ್ಯವಾದಂಥ ವಸ್ತು ಪೆಟ್ರೋಲ್ ಮತ್ತು ಡೀಸೆಲ್ ಸಾರಿಗೆ ವ್ಯವಸ್ಥೆಗೆ ಮತ್ತು ಜನರು ದಿನನಿತ್ಯ ಬಳಕೆ ಮಾಡುವಂಥ ವಸ್ತು, ಅದರ ಬೆಲೆಯನ್ನು ಏರಿಕೆ ಮಾಡಿರೋದನ್ನು ನೋಡಿದರೆ ಇವತ್ತು ಈ ಸರ್ಕಾರವನ್ನು ಹೀಗೆ ಬಿಟ್ಟರೆ ಇನ್ನು ಬದುಕೋದು, ಜನಸಾಮಾನ್ಯರು ಬದುಕೋದು ಭಾಳ ಕಷ್ಟ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ. ಅದರ ವಿರುದ್ಧವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ ಅನಿವಾರ್ಯವಾಗಿ ಇಳಿಯುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ತಮಗೆಲ್ರಿಗೂ ಗೊತ್ತಿರುವಂಥದ್ದು, ಕಳೆದ ಒಂದು ವರ್ಷದ ಹಿಂದೆ ಅವ್ರದೇ ಸರ್ಕಾರ ನಮ್ಮ ಸರ್ಕಾರ ಅಧಿಕಾರಕ್ಕಿದ್ದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಏನು ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದೆ ಅಂತ ಹೇಳಿ ಬೈಕಿನ ಶವಯಾತ್ರೆಯನ್ನು ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DK Shivakumar ಅವರು ಮಾಡಿದರು. ಇವತ್ತು ನಾವು ಅವರನ್ನು ಕೇಳಬೇಕಾಗಿದೆ, ನಾವು ಯಾರ ಶವಯಾತ್ರೆಯನ್ನು ಮಾಡಬೇಕು ಅಂತೇಳಿ.
ಜೆಡಿಎಸ್ ತಾಲೂಕಾ ಘಟಕದ ಅಧ್ಯಕ್ಷ ಟಿಟಿ ನಾಯ್ಕ್ ಮಾತನಾಡಿ, ಗ್ಯಾರಂಟಿ ಯೋಜನೆ ಹೆಸರಲ್ಲಿ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವ ಗ್ಯಾರಂಟಿಗಳನ್ನು ಸರಿಯಾಗಿ ಜನರಿಗೆ ಮುಟ್ಟಿಸುವ ಕೆಲಸ ಮಾಡಿಲ್ಲ. ಲೋಕಸಭೆ ಚುನಾವಣೆ ಫಲಿತಾಂಶ ಬಂದ ಮೇಲೆ ರಾಜ್ಯದಲ್ಲಿ ಅವರ ಬಲ ಕುಗ್ಗಿ ಹೋಗಿದೆ. ಆದ್ದರಿಂದ ಈಗ ಪೆಟ್ರೋಲ್, ಡೀಸೆಲ್ ಹಾಗೂ ದಿನನಿತ್ಯ ಬಳಕೆ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ. ಪಕ್ಷದ ದೃಷ್ಟಿಕೋನದಿಂದ ಪ್ರತಿಭಟನೆ ಮಾಡುತ್ತಿಲ್ಲ, ಜನಸಾಮಾನ್ಯರಿಗೆ ಅನುಕೂಲವಾಗುವ ಉದ್ದೇಶದಿಂದ ಪ್ರತಿಭಟನೆ ಮಾಡುತ್ತಿದ್ದೇವೆ. ಹೀಗಾಗಿ ಕೂಡಲೇ ಬೆಲೆ ಇಳಿಕೆ ಮಾಡುವಂತೆ ಒತ್ತಾಯಿಸಿದರು.
ಕಾಂಗ್ರೆಸ್ ಸರ್ಕಾರ ಒಂದು ವರ್ಷದ ಅವಧಿಯ ಹಿಂದೆ ಪ್ರಾರಂಭದಲ್ಲಿ ಕೊಟ್ಟಿರುವಂಥ 5 ಒಂದು ಭಾಗ್ಯಗಳು ಮತ್ತು ನಾವು ಇವತ್ತೇನು ಕರ್ನಾಟಕ ಸರ್ಕಾರನ ಉತ್ತಮ ರೀತಿಯಲ್ಲಿ ಆಡಳಿತ ಮಾಡ್ತೀವಿ ಅನ್ನುವಂಥ ಒಂದು ಸ್ಲೋಗನನ್ನು ಅಥವಾ ಹೋದೋದಲ್ಲಿ ಅದನ್ನು ಬಿತ್ತರಿಸಿ ಇವತ್ತು ಸರ್ಕಾರಕ್ಕೆ ಬಂದು ಒಂದು ವರ್ಷ ಆಯಿತು. ಅವರು ಬಂದಾದ ಮೇಲೆ ಕೊಟ್ಟಿರುವಂಥ ಭಾಗ್ಯಗಳನ್ನೇ ನಾನು ಹೇಳಬೇಕು ಅಂದರೆ, ಒಂದು ಸರಿಯಾದ ರೀತಿಯಲ್ಲಿ ಇವತ್ತು ಕರ್ನಾಟಕದ ಜನತೆಗೆ ಮುಟ್ಟುತ್ತಾ ಇಲ್ಲ. ಒಂದನೇದಾಗಿ ಹೇಳಬೇಕು ಅಂದರೆ, ನಾನು ವಿದ್ಯುತ್ ಸಲುವಾಗಿ ಹೇಳ್ತಾ ಇದ್ದೇನೆ. ವಿದ್ಯುತ್ತು ಎಷ್ಟು ಬಿಲ್ ಬರ್ತಾ ಇದೆ ಅಂದರೆ ಮನೆ ಮಾಲೀಕನಿಗೆ ಗೊತ್ತಿಲ್ಲ. ಫ್ರೀ ಅಂದರು, 200 ಯೂನಿಟ್ ಫ್ರೀ ಅಂದರು, ಅದರಲ್ಲಿ ಕಂಡೀಷನ್ ಅಂತಂದರು. ಹಾಗೆ ಭಾಗ್ಯ ಅಂತ ಹೇಳಿದ್ರು, ಮಹಿಳೆಯರಿಗೆ ಮನೆಗೆ 2000 ರೂಪಾಯಿ ಕೊಡ್ತಕ್ಕಂಥದ್ದು. ಪಾಪ ಎಷ್ಟೋ ಮನೆಗಳಿಗೆ ಬಲ್ಲ ಇವತ್ತು ಹೋರಾಟ ಮಾಡ್ತಾರೆ, ಪೋಸ್ಟ್ ಆಫೀಸ್ಗೆ ಹೋಗ್ತಾರೆ, ಬ್ಯಾಂಕಿಗೆ ಹೋಗ್ತಾರೆ. ಇನ್ನಿತರ ಭಾಗ್ಯಗಳು ಯಾವ ಭಾಗ್ಯಗಳು? ಈಗ ಬಸ್ಸಿನ ಭಾಗ್ಯ ಇವತ್ತು ಏನಾಗಿದೆ ಕೇಳಿದ್ರೆ, ಬಸ್ಸನ್ನು ಏನು ಮಹಿಳೆಯರಿಗೆ ಫ್ರೀ ಅಂತೇಳಿ ಹೆಂಡತಿಯನ್ನು ಮನವೊಲಿಸೋಕ್ಕೆ ಗಂಡನ ಹಣವನ್ನು ಖರ್ಚು ಮಾಡುವಂಥ ವ್ಯವಸ್ಥೆಗೆ ತಂದಿಟ್ಟಂಥ ಈ ಒಂದು ಸರ್ಕಾರ. ಅದಾದ ಮೇಲೆ ಈ ಏನು ಒಂದು ಉಸಿರುಗಟ್ಕೊಂಡು ಇಲ್ಲಿವರೆಗೂ ಇವರು ಬಂದಿದ್ರು, ಏನು ಒಂದು ಕೇಂದ್ರ ಸರ್ಕಾರದ ಚುನಾವಣೆ ಮುಗಿದ ಮೇಲೆ ಕರ್ನಾಟಕದಲ್ಲಿ ಅವರ ಬಲ ಕುಂದಿರುವ ಸಲುವಾಗಿ ಇವತ್ತು ಈ ಒಂದು ರೇಟನ್ನು ಇವತ್ತು ಪೆಟ್ರೋಲ್ ಆ್ಯಂಡ್ ಡೀಸೆಲ್ ಎಲ್ಲಿಗೆ ಮುಟ್ಟಿಸಿದ್ದಾರೆ? 1 ರೂಪಾಯೋ ಏನು 8 ಆಣಿನ ಏರಿಸುವಂಥ ಒಂದು ಪದ್ಧತಿ ಇದೆ. ಇವತ್ತು ಏನು ಎಟ್ ಎ ಟೈಮ್ ಒಂದೊಂದು ಲೀಟ್ರಿಗೆ 3 ರೂಪಾಯಿನ ಏರಿಸಿದ್ದಾರೆ.
ಶ್ರೀಕಲಾ ಶಾಸ್ತ್ರಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದ ಬಿಟ್ಟಿ ಭಾಗ್ಯಗಳು ನಮಗೆ ಬೇಡ, ಜನಸಾಮಾನ್ಯರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೆಲಸ ಮಾಡಿದರೆ ಸಾಕು. ದಿನನಿತ್ಯ ಬಳಕೆ ಮಾಡುವ ವಸ್ತುಗಳ ಬೆಲೆ ಏರಿಕೆ ಮಾಡಿದರೆ ಮುಂದೆ ಜೀವನ ಮಾಡುವುದು ಹೇಗೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಎಲ್ಲರೂ ದುಡಿದು ತಿಂದೇ ಜೀವನ ಮಾಡುವವರೇ ಆದ್ದರಿಂದ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಬೆಲೆ ಇಳಿಕೆ ಮಾಡಬೇಕು ಎಂದು ಒತ್ತಾಯಿಸಿದರು.
ಪಂಚಭಾಗ್ಯ ಅಂತ ಹೇಳ್ತಾರೆ, ಆದರೆ ಬಡವರ ಪಾಲಿಗೆ ಇದು ಪಂಚ ದೌರ್ಭಾಗ್ಯ. ಬಸ್ ಹತ್ತಿದ್ರೆ ನಮಗೆಲ್ಲ ರೆಸ್ಪೆಕ್ಟೇ ಇಲ್ಲ. ನಾವು ರೂಟ್ ಪ್ರಕಾರ ಎಷ್ಟು ಚಾರ್ಜ್ ಇತ್ತೋ ಅಷ್ಟನ್ನು ಪೇ ಮಾಡುವಂಥ ಒಂದು ಸ್ಥಿತಿ ಎಲ್ಲ ಬಡವರಲ್ಲೂ ಇದೆ. ಬಸ್ಸಿಗೆ ದುಡ್ಡು ಕೊಡದೆ ಇರುವಂತಹ ಪರಿಸ್ಥಿತಿ ಯಾವ ಮಹಿಳೆಗೂ ಇಲ್ಲ. ಫ್ರೀ ಅಂತ ಅಂದರು, ಒಬ್ಬೊಬ್ಬರು ಬಸ್ ಹತ್ತಿದ ಕೂಡಲೇ ಆ ಕಂಡಕ್ಟರ್ಸ್ ನಮ್ಮನ್ನು ನಡ್ಸ್ಕೊಳ್ಳೋ ರೀತಿಗೆ ನಾವೆಂಥ ಸೆಲ್ಫ್ ರೆಸ್ಪೆಕ್ಟ್ ಇಲ್ಲದೆ ಬಂದ್ಬಿಟ್ವಾ ಈ ಕಾಂಗ್ರೆಸ್ ಸರ್ಕಾರದಿಂದ ಅನ್ನೋ ಪರಿಸ್ಥಿತಿಯನ್ನು ಮಾಡಿಟ್ಟಿದ್ದಾರೆ. ಅದಾದಮೇಲೆ ಬಾಕಿ ಲಕ್ಷ್ಮೀ ಯೋಜನೆ ಅಂತ ಹೇಳಿದರು. ಒಬ್ರಿಗೆ ಕೊಟ್ಟರೆ ಒಬ್ರಿಗೆ ಬಿಡ್ತಾರೆ, ಅವರು ಬ್ಯಾಂಕ್ಗಳಿಗೆ ಅಲ್ಲಿ ಅಲ್ದಾಟ ಮುಗ್ದೇ ಇಲ್ಲ. ಇನ್ನು ಬಾಕಿ ಪುರುಷರಿಗೆ ಬಸ್ ಚಾರ್ಜನ್ನು ಹೆಚ್ಚು ಮಾಡಿದರು, ಕರೆಂಟ್ ಬಿಲ್ಲನ್ನು ಕಟ್ಟೋರಿಗೆ 1 to double ಮಾಡಿದರು. ಈಗ ನಮ್ಮನೆ ಬಿಲ್ಲೆಲ್ಲ ಏನು ಯೂಸ್ ಮಾಡದೇ ಇದ್ರೂ 2,500 ಬರುತ್ತೆ ಬಿಲ್. ಹೇಗೆ ಅಂತಂದರೆ ಎಲ್ಲ ಮೀಟರ್ ಯೂನಿಟ್ ರೇಟ್ ಜಾಸ್ತಿ ಮಾಡಿ ಬಿಟ್ಟಿದ್ದಾರೆ. ಹಾಗೆ ಪೆಟ್ರೋಲ್ ಮತ್ತು ಡೀಸೆಲ್ಲು ಭಾರತೀಯ ಜನತಾ ಪಾರ್ಟಿ 50 ಪೈಸೆ ಹೆಚ್ಚು ಮಾಡಿದಾಗ ಅವರು ಶವಯಾತ್ರೆಯನ್ನೆಲ್ಲ ಮಾಡಿದರು. ಆವಾಗ ಬಡ ಜನತೆಗೆ ಕಾಸ್ಟ್ಲಿ ಆಯಿತು, ಜೀವನ ಕಷ್ಟ ಆಯಿತು ಅಂತ ಅನಿಸಿದವರಿಗೆ ಈಗ ಪೆಟ್ರೋಲಿಗೆ 3 ರೂಪಾಯಿ ಹೆಚ್ಚು ಮಾಡಿದರು, ಡೀಸೆಲ್ಗೆ 3.5 ರೂಪಾಯಿಯನ್ನು ಹೆಚ್ಚು ಮಾಡಿದರು. ಇದಾದ ಕೂಡಲೇ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ಗಳು ಹೆಚ್ಚಾಗ್ತದೆ, ದಿನಸಿ ವಸ್ತುಗಳ ಬೆಲೆ ಹೆಚ್ಚಾಗ್ತದೆ, ಪ್ರತಿ ಒಂದರ ರೇಟು ಹೆಚ್ಚಾಗ್ತದೆ. ಆಗ ಅವರು ಬಡವರ ಜೀವನವನ್ನು ಅನುಕೂಲ ಮಾಡಲಿಕ್ಕೆ ಮಾಡಿದ್ದ, ಇದು ಕಷ್ಟಕ್ಕೆ ಸಿಲುಕಿಸ್ಲಿಕ್ಕೆ ಮಾಡಿದ್ದ. ಕಾಂಗ್ರೆಸ್ ಸರ್ಕಾರದ ಇತಿಹಾಸವನ್ನು ನಾವು ನೋಡ್ತಾ ಬಂದರೆ ಯಾವತ್ತೂ ಬಡವರು ಬಡವರಾಗಿಯೇ ಇರಬೇಕು, ಶ್ರೀಮಂತರು ಶ್ರೀಮಂತಿಕೆಯಲ್ಲಿರಬೇಕು ಅನ್ನುವಂತಹ ಒಂದು ನೀತಿ ಅವರು.
ಪಟ್ಟಣದ ಶರಾವತಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಖಾಲಿ ಚೊಂಬು ಹಿಡಿದು ರಾಜ್ಯದ ಜನತೆಗೆ ಗ್ಯಾರಂಟಿ ಹೆಸರಿನಲ್ಲಿ ಮೋಸ ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಹೊನ್ನಾವರ ಬಿಜೆಪಿ ಮಂಡಲದ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಜೆಡಿಎಸ್ ತಾಲೂಕಾ ಘಟಕದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಭಾಗಿಯಾದರು. ಇನ್ನು ರಾಜ್ಯ ಸರ್ಕಾರದ ಬೆಲೆ ಏರಿಕೆಯನ್ನ ಖಂಡಿಸಿ ರಾಜ್ಯದೆಲ್ಲೆಡೆ ಪ್ರತಿಭಟನೆ ನಡೆಸುತ್ತಿದ್ದು, ಜನಸಾಮಾನ್ಯರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಬೆಲೆ ಇಳಿಕೆ ಮಾಡುತ್ತಾರಾ ಎನ್ನುವುದನ್ನು ಕಾದು ನೋಡಬೇಕಿದೆ. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.